ಹೇ ಹಾಯ್, ನಾನು ಈ ವಿಡಿಯೋದಲ್ಲಿ ಈ ಜೀವನ ಅಂದರೆ life ಅಂದಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ ಇರ್ತಾರೆ, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾರೆ. ಲೈಕ್ ರೈತರಿದ್ದಾರೆ, ಲಾಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಎಂಜಿನಿಯರ್ಸ್ ಇದ್ದಾರೆ, ಆಫೀಸರ್ಸ್ ಇದ್ದಾರೆ, ಪೊಲಿಟಿಷಿಯನ್ಸ್ ಇದ್ದಾರೆ, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ತುಂಬ ಜನ ಇದ್ದಾರೆ, ಮೂವಿ ಸ್ಟಾರ್ಸ್ ಇದ್ದಾರೆ. ಈಗ ನಾನು ಹೇಳೋದು ಇವರಲ್ಲಿ ಯಾರು ಗ್ರೇಟು, ಯಾರು ಅಲ್ಲ, ಯಾರು ಮೇಲು, ಯಾರು ಕೀಳು, ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾತಾಡ್ತೇನೆ. ನೋಡಿ, life ಅನ್ನೋದು ಒಂದು ಡ್ರಾಮಾ ಇದ್ದಂಗೆ, ನಾಟಕ. ದೇವರು ಒಬ್ಬೊಬ್ರಿಗೂ ಒಂದೊಂದು ಪಾತ್ರ ಕೊಟ್ಟಿರ್ತಾನೆ. ಅವರ ರೋಲನ್ನು ಅವರು ಚೆನ್ನಾಗಿ ಪ್ಲೇ ಮಾಡಿದ್ರೆ ಅವರನ್ನು ಹೊಗಳ್ತಾರೆ. ಅಂದರೆ ಅವರವರ ಪಾತ್ರದಲ್ಲಿ ಅವರು ಗ್ರೇಟ್ ಅಂತ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ರೈತ ಅಂತ ಇಟ್ಕೊಳ್ಳೋಣ. ರೈತ ದೊಡ್ಡ ಕೋಟ್ಯಾಧಿಪತಿ ಅಲ್ಲದೆ ಇರ್ಬೋದು, ಏನು ಓದಿಲ್ದೇ ಇರ್ಬೋದು, ಆದರೆ ಬಿಸಿಲಲ್ಲಿ ಅಷ್ಟು ಕಷ್ಟಪಟ್ಟು ದುಡಿದು ಜೀವನ ನಡೆಸೋದು ಅದು ಕೂಡ ಕಷ್ಟನೇ. ಪ್ಲಸ್ ಎಷ್ಟೇ ದುಡ್ಡಿದ್ರೂ ಕೂಡ ದುಡ್ಡು ತಿನ್ನೋಕ್ಕಾಗಲ್ಲ, ಅನ್ನ ಬೇಕು. ಅನ್ನ ಎಲ್ಲಿಂದ ಬರುತ್ತೆ? ಸೊ ರೈತ ಕೊಡ್ತಾನೆ, ಅನ್ನದಾತ ಅಂತ ಕರೀತಾರೆ ರೈತನನ್ನು. ಸೊ ಆ ರೈತ ಕೂಡ ಗ್ರೇಟು. ಅದೇ ರೀತಿಯಾಗಿ ಲಾಯರ್, ಯಾರೊಬ್ಬ ಲಾಯರ್ ಒಳ್ಳೆಯವನಿಗೆ ಯಾರೋ ಅನ್ಯಾಯ ಆಗಿದ್ದರೆ ಆ ಕೇಸನ್ನು ತೆಗೆದುಕೊಂಡು ಧೈರ್ಯವಾಗಿ ಯಾರಿಗೂ ಭಯ ಪಡ್ದಿರ ವಾದ ಮಾಡಿ ಕೇಸನ್ನು ಗೆಲ್ಲಿಸ್ತಾನೆ, ಆ ಒಳ್ಳೆಯವನಿಗೆ ನ್ಯಾಯ ಒದಗಿಸ್ತಾನೆ. ಸೊ ಆ ಲಾಯರು ಕೂಡ ಗ್ರೇಟು. ಅದೇ ರೀತಿ ಒಬ್ಬ ಡಾಕ್ಟರ್, ಈಗ ಯಾರೊಬ್ಬ ಮನುಷ್ಯ ಏನೋ ಕಾಯಿಲೆಯಿಂದ ಬಳಲ್ತಾ ಇದ್ದಾನೆ, ನರಳ್ತಾ ಇದ್ದಾನೆ, ನರಕ ಅನುಭವಿಸ್ತಾ ಇದ್ದಾನೆ. ತುಂಬ ದೊಡ್ಡ ಕಾಯಿಲೆ ಏನು ಬೇಕಾಗಿಲ್ಲ, ಜಸ್ಟ್ ಸಿಂಪಲ್ ಜ್ವರ ಬಂದರೆ ಮನುಷ್ಯ ನೋಡಿ ಹೆಂಗಾಗ್ತಾನೆ, ಊಟ ಮಾಡೋಕ್ಕಾಗಲ್ಲ, ವಾಮಿಟಿಂಗ್, ನೀರು ಕುಡಿಯೋಕ್ಕಾಗಲ್ಲ, ಸುಸ್ತಾಗುತ್ತೆ, ಎದ್ದೇಳೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಕಣ್ಣು ತಿರುಗಂಗಾಗುತ್ತೆ. ಅಂಥ ಜ್ವರನ ವಾಸಿ ಮಾಡಿ ಅವನ ಪ್ರಾಣವನ್ನು ಕಾಪಾಡ್ತಾರೆ. ಯಾರು ಹೇಳಿ? ಡಾಕ್ಟರ್. ಆ ನೋವು ನರಕ ಅನುಭವಿಸ್ತಾ ಒದ್ದಾಡ್ತಾ ಇದ್ದರೆ ಅವನ ಪ್ರಾಣ ಕಾಪಾಡಿ ಮತ್ತೆ ಅವನನ್ನು ಮಾಮೂಲಿ ಮನುಷ್ಯನನ್ನಾಗಿ ಮಾಡ್ತಾರೆ ಡಾಕ್ಟರ್ಸು. ಹಾಸ್ಪಿಟ್ಲ್ ಬೆಡ್ ಮೇಲೆ ಮಲಗಿದ್ದಾಗ ನಿನ್ನ ಕಿಟಕಿಯಲ್ಲಿ ಬೇರೆಯವ್ರು ನೋಡಿದಾಗ ನನಗಿಂತ ಅದು ಬೇರೆಯವರೇ ಬೆಟ್ರು, ನಾನು ಇಷ್ಟು ನೋವು ನರಕ ಅನುಭವಿಸ್ತಾ ಇದ್ದೀನಿ ಅಂತ ಅನಿಸುತ್ತೆ, ಆ ಫೀಲಿಂಗ್ ಬರುತ್ತೆ. Because ನನಗೆ ಅನುಭವ ಆಗಿದೆ. ನೀನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ 2 ದಿವಸ, 3 ದಿವಸ, 4 ದಿವಸ ಅಷ್ಟೇ ಇರೋದು. ಬಟ್ ಆ 2-3 ದಿವಸದಲ್ಲಿ ಎಷ್ಟು ನರಕ ಯಾತನೆ ಇರುತ್ತೆ ಗೊತ್ತಾ? ಬೇರೆಯವ್ರು ನೋಡಿದಾಗ ಅವರೇ ಬೆಟ್ರು ನನಗಿಂತ ಅನ್ನೋ ಫೀಲಿಂಗ್ ಬರುತ್ತೆ. ಅಷ್ಟು ನೋವು ನರಕ ಇರುತ್ತೆ. ಸೊ ಅಂಥ ಕಾಯಿಲೆ ವಾಸಿ ಮಾಡಿ ಬೇರೆಯವರ ಒಂದು ಪ್ರಾಣವನ್ನು ಕಾಪಾಡಿ ಅವರು ಮತ್ತೆ ಹ್ಯಾಪಿಯಾಗಿ ಬದುಕುವಂತೆ ಮಾಡ್ತಾರೆ ಯಾರೋ ಡಾಕ್ಟರ್ಸ್. ಸೊ ಆ ಡಾಕ್ಟರ್ಸ್ ಕೂಡ ಗ್ರೇಟು.
ಅದೇ ರೀತಿ ಕೆನಾಟ್ ಅಂತ ಇವಾಗ ಫಿಲ್ಮ್ ಸ್ಟಾರ್ಸ್ ಅಂತ ತಗೊಳ್ಳೋಣ. ಈಗ ಡ್ಯಾನ್ಸ್ ತೊಗೊಂಬಂದಾಗ ಚಿರಂಜೀವಿ ತೊಗೊಳ್ಳೋಣ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ, ಆ ಗ್ರೇಸ್ ಎಲ್ಲನೂ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಡ್ಯಾನ್ಸಲ್ಲಿ ಗ್ರೇಟು. ಅದೇ ರೀತಿ ಕಾಮಿಡಿಯಲ್ಲಿ ಬ್ರಹ್ಮಾನಂದಂ ಗ್ರೇಟು. ಜನರನ್ನು ಎಷ್ಟು ಚೆನ್ನಾಗಿ ನಗಿಸ್ತಾನೆ, ಎಷ್ಟು ಕಾಮಿಡಿ ಮಾಡ್ತಾನೆ ಅವನು, ಆ ಫೇಸಲ್ಲಿ ಎಕ್ಸ್ಪ್ರೆಷನ್, ಮಾತಾಡೋ ರೀತಿ. ಅದೇ ರೀತಿ ಡೈರೆಕ್ಷನ್ SS Rajamouli movies ನೋಡಿ ಎಷ್ಟು ಚೆನ್ನಾಗಿ ತೆಗಿತಾನೆ. ಬಾಹುಬಲಿ, ಮಗಧೀರ, ಈಗ ಎಷ್ಟು ಚೆನ್ನಾಗಿ ತೆಗಿತಾನೆ. ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಕೀರವಾಣಿ, ಆ ಮ್ಯೂಸಿಕ್ ಏನಿರುತ್ತೆ ಹಂಗೆ ಗೂಸ್ ಬಂಪ್ಸ್ ಬರುತ್ತೆ. ಅದೇ ರೀತಿ ಕೆಲವು ಸೈಂಟಿಸ್ಟ್ಗಳು, ಹಾಗೆ ಕೆಲವು ಇಂಜಿನಿಯರ್ಸ್ ಲೈಕ್ ವಿಶ್ವೇಶ್ವರಯ್ಯ ಅವರು ಕೂಡ ಗ್ರೇಟು ಅಲ್ವಾ. ಸೊ ಅವ್ರವ್ರ ಪಾತ್ರದಲ್ಲಿ ಅವ್ರು ಗ್ರೇಟು ಅಂತ ಹೇಳ್ತೀನಿ. ಇವರೇ ಮೇಲು, ಇವರೇ ಕೀಳು, ಇವರೇ ಗ್ರೇಟು, ಇವರಲ್ಲ, ಆ ಥರ ಹೇಳಲಿಕ್ಕೆ ಆಗಲ್ಲ. ಹೆಂಗೆ ಅಂದರೆ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಇಲ್ಲಿ ಇಬ್ಬರಿದ್ದಾರೆ. ಒಬ್ಬ ತುಂಬ ದೊಡ್ಡ ಸಾಧನೆ ಮಾಡಿದ್ದಾನೆ, ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದಾನೆ, ಸಾಧನೆ ಮಾಡಿದ್ದಾನೆ, ತಲೆಯಲ್ಲಿ ತುಂಬ ನಾಲೆಡ್ಜ್ ಇದೆ ಅಲ್ವಾ. ನಾನು ಹೇಳೋದು ಆ ಸಾಧನೆ ಜೊತೆಗೆ ಆ ಮನುಷ್ಯನಲ್ಲಿ ಕ್ಯಾರೆಕ್ಟರ್ ಚೆನ್ನಾಗಿದ್ದರೆ, ನಾನು ಹೇಳೋದು ಆ ಮನುಷ್ಯ ಚೆನ್ನಾಗಿರಬೇಕು, because ತುಂಬ ಕಷ್ಟಪಟ್ಟು ಸಾಧನೆ ಮಾಡಿದ್ದಾನೆ, ಕ್ಯಾರೆಕ್ಟ್ರ್ ಚೆನ್ನಾಗಿದೆ, ಪ್ಲಸ್ ಆ ಮನುಷ್ಯನಿಗೆ ಒಂದು ಗೌರವ ಇರಬೇಕು. ಓಕೆ, ಅದು ಅಟ್ the same time ಇನ್ನೊಬ್ಬ ಮನುಷ್ಯ ಇದ್ದಾನೆ, ಅವನು ಇವನಷ್ಟು ಅಷ್ಟೊಂದು ಸಾಧನೆನೇ ಮಾಡಿಲ್ಲ, ಅಷ್ಟೊಂದು ನಾಲೆಡ್ಜು ಇಲ್ಲ, ಬಟ್ ಕ್ಯಾರೆಕ್ಟರ್ ತುಂಬ ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ಇವಾಗ ನನಗೆ ಇಬ್ಬರಲ್ಲಿ ಯಾರಿಷ್ಟ ಅಂದರೆ ನನಗೆ ಇಬ್ಬರೂ ಇಷ್ಟ ಅಂತ ಹೇಳ್ತೀನಿ. ಇಬ್ಬರೂ ಚೆನ್ನಾಗಿರಬೇಕು. ಒಬ್ಬ ಸಾಧನೆ ಮಾಡಿದ್ದಾನೆ, ಇನ್ನೊಬ್ಬ ಇಲ್ಲ, ಬಟ್ ಇಬ್ಬರಲ್ಲಿ ಕ್ಯಾರೆಕ್ಟರ್ ಚೆನ್ನಾಗಿದೆ, ಸೊ ಇಬ್ಬರೂ ಚೆನ್ನಾಗಿರಬೇಕು. ನನ್ನ ಪ್ರಕಾರ ದೇವರಿಗೆ ಇಬ್ಬರೂ ಕೂಡ ಒಂದೇನೆ, ಇಬ್ಬರೂ ಈಕ್ವಲ್. ಆ ಥರ ಯಾವತ್ತೂ ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ಒಬ್ಬರನ್ನೊಬ್ಬರು ಡಿಗ್ರೇಡ್ ಮಾಡ್ಕೋಬಾರ್ದು, ನಮ್ಮನ್ನು ನಾವು ಕೀಳಾಗಿ ನೋಡ್ಕೋಬಾರ್ದು. ಏಕೆಂದರೆ ಒಂದು ಮಾತಿದೆ, ಅನ್ನಕ್ಕೂ ಬೆಲೆ ಇದೆ, ಚಿನ್ನಕ್ಕೂ ಬೆಲೆ ಇದೆ. ಸೇಮ್ ಸೈಜ್ ಅನ್ನ ತಗೊಳ್ಳೋಣ, ಸೇಮ್ ಸೈಜ್ ಚಿನ್ನ ತಗೊಳ್ಳೋಣ, ಸೈಜ್ ಸೇಮ್ ಇದೆ, ಬಟ್ ಸೇಮ್ ಸೈಜ್ ಚಿನ್ನಕ್ಕೆ ಬೆಲೆ ಜಾಸ್ತಿ, ಅಂದರೆ ಮನಿ ಜಾಸ್ತಿ ಕೊಡ್ತಾರೆ, ಅನ್ನಕ್ಕೆ ಅಷ್ಟೊಂದಿರಲ್ಲ. ಬಟ್ ಈ 30 ರೂಪಾಯಿ 50 ರೂಪಾಯಿ ಊಟ ಇಲ್ಲ ಅಂದರೆ ಈ ಚಿನ್ನ ಇರಲ್ಲ, ಊಟ ಇಲ್ಲ ಅಂದರೆ ಪ್ರಾಣ ಇಲ್ಲ. ಬೆಳಿಗ್ಗೆ ಒಂದೊತ್ತು ಊಟ ತಿಂದಿಲ್ಲ ಅಂದರೆ ನೋಡಿ ಸಾಯಂಕಾಲದೊಳಗೆ ಮನುಷ್ಯ ಹೆಂಗಾಗಿರ್ತಾನೆ, ಎದ್ದೇಳೋಕ್ಕಾಗಲ್ಲ, ಸುಸ್ತಾಗುತ್ತೆ, ಎನರ್ಜಿ ಇರಲ್ಲ, ಸಿಂಪಲ್ ಥಿಂಗ್ಸು ದೊಡ್ಡದಾಗಿ ಕಾಣುತ್ತೆ, ಕಣ್ಣು ತಿರುಗ್ದಂಗೆ ಆಗುತ್ತೆ.
ಬೈ ಚಾನ್ಸ್ ರೋಡ್ ಕ್ರಾಸ್ ಮಾಡುವಾಗ ಕಣ್ಣು ತಿರುಗಿತು, ಸಡನ್ನಾಗಿ ಕಾರೋ ಏನೋ ಬಂತು ಅಲ್ವಾ, ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಆದರೆ 30 ರೂಪಾಯಿ ಊಟ ತಿಂದಿಲ್ಲ ಅಂದರೆ ಜಸ್ಟ್ ಸಾಯಂಕಾಲದೊಳಗಡೆ ಹಂಗೆ ಆಗ್ತಾನೆ ಅಂದರೆ ಒಂದು ದಿವಸ, 2 ದಿವಸ, 3 ದಿವಸ ತಿಂದಿಲ್ಲ ಮನುಷ್ಯ ಹೆಂಗೆ ಆಗ್ತಾನೆ? ಊಟನೇ ಇಲ್ಲ ಅಂದರೆ ಪ್ರಾಣ ಇಲ್ಲ ಅಂತ. ಪ್ರಾಣನೇ ಇಲ್ಲ ಅಂದರೆ ಚಿನ್ನ ಬಂಗಾರ ಎಲ್ಲಿಂದ ಬಂತು? ಈಗ ಚಿನ್ನ ಬಂಗಾರ ಸಂಪಾದನೆ ಮಾಡಬೇಕಾದ್ರೆ ಫಸ್ಟ್ ಪ್ರಾಣ ಇರಬೇಕಲ್ಲ. ಸೊ ಅನ್ನಕ್ಕೂ ಬೆಲೆ ಇದೆ, ಚಿನ್ನಕ್ಕೂ ಬೆಲೆ ಇದೆ. ಸೇಮ್ ಸೈಜ್ ಚಿನ್ನಕ್ಕೆ ಅನ್ನಕ್ಕಿಂತ ಜಾಸ್ತಿ ಬೆಲೆ ಇದೆ, ಆದರೂ ಅನ್ನಕ್ಕೂ ಕೂಡ ಬೆಲೆ ಇದೆ. ಹಾಗೆ ಲೈಫಲ್ಲಿ ಯಾರನ್ನು ಕೀಳಾಗಿ ನೋಡಬಾರ್ದು. ಅವ್ರವ್ರ ಪಾತ್ರದಲ್ಲಿ ಅವರು ಗ್ರೇಟು. ಯಾರೋ ಮನುಷ್ಯ ಸಾಧನೆ ಮಾಡಿದರೆ ಅವನಿಗೆ ಗೌರವ ಇರುತ್ತೆ, ಅವ್ನು ಚೆನ್ನಾಗಿರಬೇಕು, ಅವನಿಗೆ ಒಳ್ಳೆ ದುಡ್ಡೆಲ್ಲ ಬರುತ್ತೆ. ಇನ್ನೊಬ್ಬ ಸಾಧನೆ ಮಾಡಲಿಲ್ಲ ಅಂದ್ರೂ, ಅಷ್ಟೊಂದು ದುಡ್ಡಿಲ್ಲ ಅಂದರೂ ಕ್ಯಾರೆಕ್ಟರ್ ಚೆನ್ನಾಗಿರೋದ್ರಿಂದ ಅವನು ಕೂಡ ಚೆನ್ನಾಗಿರಬೇಕು ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಆದರೆ ಮೇನ್ ಕ್ಯಾರೆಕ್ಟರ್, ಈಗ ನನ್ನ ಪರ್ಸ್ನಲಿ ನಾನು ಬಂದಾಗ ನಾನು ಒಬ್ಬರನ್ನ ಇಷ್ಟಪಡಬೇಕಾದ್ರೆ ಮೇನ್ ಎರಡು ನೋಡ್ತೇನೆ. ಒಂದು ನನ್ನ ಹಾಗೆ ಮನುಷ್ಯನ ಅಲ್ವಾ, ಸೆಕೆಂಡ್ the character. Okay, ಈ ಮನುಷ್ಯನಿಗೆ ಎರಡು ರೀತಿ life ಇರುತ್ತೆ. ಫಾರ್ ಎಕ್ಸಾಂಪಲ್ ಪ್ರೊಫೆಷ್ನಲ್ life ಒಂದು, ಪರ್ಸ್ನಲ್ life. ಫಾರ್ ಎಕ್ಸಾಂಪಲ್ ಈಗ ಯಾವುದೋ ಒಂದು ಇನ್ಸ್ಟಿಟ್ಯೂಷನ್ ಅಥವಾ ಆರ್ಗನೈಸೇಷನಲ್ಲಿ ಈಗ ನಾನು ಏನಾದ್ರು ಫಾರ್ ಎಕ್ಸಾಂಪಲ್ ಮ್ಯಾನೇಜರ್ ಆಗಿದ್ದೀನಿ ಅಂತ ಇಟ್ಕೊಳ್ಳೋಣ. ಯಾರೊಬ್ಬ ಕ್ಯಾರೆಕ್ಟರ್ ಏನು ಚೆನ್ನಾಗಿದೆ, ಬಟ್ ಅವನ ಕೈಲಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಸಡನ್ನಾಗಿ ತೆಗಿಲಿಲ್ಲ ನಾನು, ಬಟ್ ಅವಕಾಶ ಕೊಟ್ಟೆ ಚೇಂಜ್ ಆಗಲಿಕ್ಕೆ, ಸಪೋರ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ಆದರೂ ಅವನ ಕೈಲಿ ಆಗಲಿಲ್ಲ. ಸೊ ಅದು ಪ್ರೊಫೆಷ್ನಲ್ life, ಏನು ಮಾಡೋಕ್ಕಾಗಲ್ಲ. ಕ್ಯಾರೆಕ್ಟರ್ ಚೆನ್ನಾಗಿದ್ದರೂ ಅವನ ಕೈಲಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ತೆಗಿಲೇಬೇಕು, ಅದು ಬೇರೆ. ಬಟ್ ಈ ಪರ್ಸ್ನಲ್ life, ಪಬ್ಲಿಕ್ life ಅಂತ ಬಂದಾಗ ನಾನು ಈ ನಾಲೆಡ್ಜು, ಸಾಧನೆ, ಮನಿ ಏನಾದ್ರು ಇದ್ಕೊಳ್ಳಿ, ಮೇನ್ ಕ್ಯಾರೆಕ್ಟರ್ ನೋಡ್ತೀನಿ. ಕ್ಯಾರೆಕ್ಟರ್ ಯಾರಲ್ಲಿ ಚೆನ್ನಾಗಿರುತ್ತೋ ಅಂಥವ್ರಿಗೆ ನೋವು ಮಾಡೋಕ್ಕೆ ಇಷ್ಟಪಡಲ್ಲ ಯಾವತ್ತೂ ಕೂಡ. 100ರಲ್ಲಿ 0.001% ನೋವು ಮಾಡಲ್ಲ, ಪ್ರೀತಿಯಿಂದ ಮಾತಾಡ್ತೀನಿ, ಗೌರವ ಕೊಡ್ತೀನಿ. ಬಟ್ ಇನ್ನೊಂದು ಪಾಯಿಂಟು, ಮನುಷ್ಯ ಅಂದಮೇಲೆ ಯಾರೇ ಆಗಲಿ ಕ್ಯಾರೆಕ್ಟರ್ ಜೊತೆಗೆ ಮಿನಿಮಮ್ ಮನಿ ಇರಬೇಕು. ಅದೇ ಫುಡ್ಡು, ಬೆಡ್ಡು, ಖರ್ಚಿಗೆ ಅಥವಾ ಏನಾದರೂ ಎಮರ್ಜೆನ್ಸಿ ಟೈಮಲ್ಲಿ ಒಂದಷ್ಟು ಮನಿ ಅಷ್ಟಾದರೂ ಇರಬೇಕು. ಮಿನಿಮಮ್ ಮನಿ ಇರಲೇಬೇಕು. ತುಂಬ ಕೋಟಿಗಳು ಲಕ್ಷಗಳಿಲ್ಲ ಅಂದ್ರೂ ಮಿನಿಮಮ್ ಮನಿ, ಫುಡ್ಡು, ಬೆಡ್ಡು ಖರ್ಚಿಗೆ, ಎಮರ್ಜೆನ್ಸಿ ಟೈಮಲ್ಲಿ ಒಂದಷ್ಟು ಮನಿ ಅನ್ನೋ ಥರದಲ್ಲಿ ಮನಿ, ಅದ್ರ ಜೊತೆಗೆ ಕ್ಯಾರೆಕ್ಟರ್, ಇವೆರಡು ಯಾರಲ್ಲಿ ಇರುತ್ತೋ ಅವರ ಗೌರವ ಎಲ್ಲೂ ಹೋಗಲ್ಲ. ಸಾಯೋವರೆಗೂ, ಸತ್ತ ಮೇಲೂ ಅವರ ರೆಸ್ಪೆಕ್ಟ್ ಅನ್ನೋದು ಹಾಗೆ ಇರುತ್ತೆ. ಯಾರೋ ಅರ್ಥ ಆಗದಿರೋ ಏನೋ ಅಂತಾರೆ ಅಂತೆಲ್ಲ ತಲೆ ಕೆಡಿಸ್ಕೋಬಾರ್ದು. ದೇವರು ಮೇನು ಕ್ಯಾರೆಕ್ಟರ್ ನೋಡ್ತಾನೆ. ಓಕೆ, ಇಷ್ಟು. ಸೊ ಇದು ನನ್ನ ಅಭಿಪ್ರಾಯ. ಲೈಕ್ ಯಾರು ಗ್ರೇಟು, ಯಾರು ಅಲ್ಲ, ಯಾರು ಮೇಲು, ಯಾರು ಕೀಳು ಅನ್ನೋದ್ರ ಬಗ್ಗೆ ನನ್ನ ಒಂದು ಅಭಿಪ್ರಾಯ. ಸೊ ಈ ವಿಡಿಯೋ ಇಷ್ಟ ಆದರೆ like and subscribe. Thank you.